ಕೊಡವ ಸಮುದಾಯ ಹಾಗೂ ಕೊಡವ ಮಹಿಳೆಯರ ಕುರಿತು ಅವಹೇಳನಕಾರಿಯಾಗಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿರುವ ಬಗ್ಗೆ ವಿರಾಜಪೇಟೆ ಕಂಡಂಗಾಲ ಗ್ರಾಮದ ಅಟ್ರಂಗಡ ದಿವಿಲ್ ಕುಮಾರ್ ಎಂಬುವರು ಕಲ್ಲುಮುಟ್ಟು ಅನುದೀಪ್ ಎಂಬ ವ್ಯಕ್ತಿಯ ವಿರುದ್ಧ ವಿರಾಜಪೇಟೆ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪುಕಾರು ನೀಡಿದ್ದಾರೆ. ಕಟ್ಟೆಮಾಡು ಮೃತ್ಯುಂಜಯ ದೇವಾಲಯದಲ್ಲಿ ಒಂದು ವಾರದ ಹಿಂದೆ ನಡೆದ ಘಟನೆ ಬಗ್ಗೆ ಕೊಡವರು ಹಾಗೂ ಗೌಡ ಸಮುದಾಯದ ನಡುವೆ ಘರ್ಷಣೆ ನಡೆದ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಒಂದು ವಾರದೊಳಗೆ ದೇವಾಲಯ ಆಡಳಿತ ಮಂಡಳಿಯ ತೀರ್ಮಾನವನ್ನು ತಿಳಿಸುವಂತೆ ಸೂಚಿಸಿದ್ರು. ಅಲ್ಲದೆ ಈ ಬಗ್ಗೆ ಯಾವುದೇ ರೀತಿಯ ಸಂದೇಶ ಕಳಿಸದಂತೆ ನಿರ್ದೇಶನ ನೀಡಿದ್ರು. ಆದರೂ ಕೂಡ ಈ ವ್ಯಕ್ತಿ ಸಾಮಾಜಿಕ ಜಾಲತಾಣದಲ್ಲಿ ಅವಹೇಳನಕಾರಿ ಸಂದೇಶವನ್ನು ಹರಿಯಬಿಟ್ಟಿದ್ದು, ಅವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ದೂರುದಾರರು ಮನವಿ ಮಾಡಿದ್ದಾರೆ. ಈ ಸಂದರ್ಭ ವಕೀಲರಾದ ಜಗದೀಶ್, ಸಾರಾ ತಂಗಮ್ಮ ಹಾಜರಿದ್ದರು.
ಇವತ್ತು ಏನು ಕೆಲವು ದಿನಗಳ ಹಿಂದೆ ಕಟ್ಟೆಮಣ್ಣಲ್ಲಿ ನಡೆದಿರುವಂಥ ಕೃತ್ಯ ಬಗ್ಗೆ ಒಂದು ಎಫ್ ಐ ಆರನ್ನು ಮಾಡಿಸ್ಲಿಕ್ಕೆ ಅಂತ ವಿರಾಜಪೇಟೆ ಗ್ರಾಮಾಂತರ ಠಾಣೆಗೆ ಬಂದು ಎಫ್ ಐ ಆರ್ ಮಾಡಕ್ಕೆ ಕೊಟ್ಟಿದ್ದೀವಿ. ಸೊ ವಿಷಯ ಏನಪ್ಪ ಅಂತಂದರೆ, ಅರೆಭಾಷೆ ಗೌಡಸ್ ಅವರು ಮತ್ತು ಕೊಡೋ ಸಮುದಾಯದವರ ಮಧ್ಯದಲ್ಲಿ ಏನೋ ಒಂದು ಸಣ್ಣದಾಗಿ ಒಂದು ಮಾತಿನ ಚಕಮಕಿಯಾಗಿತ್ತು. ಸೊ ಅದನ್ನು ಆ ಬಿಸಿನಲ್ಲಿ ಏನು ಮಾತಾಡ ಮಾತಾಡಿಕೊಂಡು ತೀರ್ಮಾನ ಮಾಡೋಕೆ ಆಗ್ತಾ ಇರಲಿಲ್ಲ. ಸೊ ಸ್ವಲ್ಪ ಸಮಯ ಸಂದರ್ಭ ಬೇಕಾಗಿತ್ತು. ಆ ಜಾಗದಲ್ಲಿ ತುಂಬ ಆಕ್ರೋಶಗಳಿಂದ ಮಾತಾಡಿದ್ರು, ಕೋಪದಿಂದ. ಹಾಗಾಗಿ ಏನು ನಮ್ಮ ಜಿಲ್ಲಾಡಳಿತ ಆಗಿರ್ಬೋದು, ವರಿಷ್ಠ ಅಧಿಕಾರಿಗಳಾಗಿರ್ಬೋದು, ಎಲ್ಲ ಯೋಚನೆ ಮಾಡಿ ಅದಕ್ಕೆ ಅಂತ ನಾವು ಎಲ್ಲದಕ್ಕೂ ಕಾನೂನಿದೆ. ನಾವು ತಂದೆ ತಾಯಿಗೆ ಯಾವ ಥರ ಎದುರ್ತೀವಿ ಅದೇ ರೀತಿಯಲ್ಲಿ ನಾವು ಕೂಡ ಕಾನೂನು ಕೂಡ ನಾವು ತಲೆ ಬಾಗಿಸ್ಬೇಕು. ಕಾನೂನು ಇಲ್ಲದಂತೆ ನಾವು ಭೂಮಿ ಮೇಲೆ ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅನ್ಎಕ್ಸ್ಪೆಕ್ಟೆಡ್ ಆಗೋಗಿದೆ. ಕೋಮುಗಲಭೆ ತರಬಾರದು, ದುಂಬಿ ಗಲಾಟೆಗಳಾಗಬಾರ್ದು. ಹಾಗಾಗಿ ಅಧಿಕಾರಿಗಳು ಚಿಂತನೆ ಮಾಡಿ ಒಂದು ಪ್ರೆಸ್ ಮೀಟನ್ನು ಮಾಡ್ತಾರೆ. ಏನಂತ ಮಾಡ್ತಾರೆ ನೋಡಿ, ಈ ಎರಡು ಸಮುದಾಯಗಳು ಸೋಮವಾರದವರೆಗೂ ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಸೋಷಿಯಲ್ ಮೀಡಿಯಾ ಜಾಲತಾಣದಲ್ಲಿ ಅವ್ರ ಬಗ್ಗೆ ಕೊಡೋರು ಆಗಿರಲಿ ಇಲ್ಲ ಅರೆಭಾಷಾ ಗೌಡರಾಗಿರಲಿ ಯಾವುದೇ ಕಾರಣಕ್ಕೂ ಯಾವುದೇ ಥರದಲ್ಲೂ ಒಂದು ಪ್ರಕ್ರಿಯೆಗಳನ್ನ ಕೊಡಬಾರ್ದು, ಹೇಳಿಕೆಗಳನ್ನ ಕೊಡಬಾರ್ದು.
ಹೇಳಿಕೆಗಳನ್ನು ಕೊಡಬಾರ್ದು.
ಆ ಥರ ಕೊಟ್ಟಂಥ ಸಂದರ್ಭದಲ್ಲಿ ಅವ್ರ ಮೇಲೆ ಕಾನೂನು ಕ್ರಮವನ್ನು ಜರುಗಿಸ್ತೀವಿ ಅನ್ನೋಂಥ ಮಾತನ್ನು ಕೂಡ ಹೇಳಿದ್ದಾರೆ. ಸೊ ಅಲ್ಲಿಗೆ ಮುಗೀತು, ಅದೇ ಪೊಲೀಸ್ ಸ್ಟಾಪ್ ಆಯಿತು. ನಾವು ಗೌರವಿಸ್ಬೇಕು, ಜಿಲ್ಲಾ ಅಧಿಕಾರಿಗಳಿಗೂ ಗೌರವ ಕೊಡಬೇಕು, ಕಾನೂನಿಗೂ ಗೌರವ ಕೊಡಬೇಕು, ಮತ್ತು ಹಾಗೇನೆ ವರಿಷ್ಠ ಅಧಿಕಾರಿಗಳು ಕೂಡ ನಾವು ರೆಸ್ಪೆಕ್ಟನ್ನು ಕೊಡ್ಬೇಕಾದ್ರೆ ಆ ಇಲಾಖೆ ಇರೋಂಥದ್ದು ಪ್ರಜೆಗಳಿಗೋಸ್ಕರ. ಏನೋ ಹತಾಚೋರಿಯಾಗಿ ಆಗೋಗುತ್ತೆ, ಸೊ ಅದನ್ನು ತಡೆ ಹಿಡಿಯೋಕ್ಕೆ ಅಂತ ಅವರು ಇರೋಂಥದ್ದು. ಸೊ ಅವರು ಆ ಪ್ರೆಸ್ ಮೀಟ್ ಮಾಡಿ ಅಷ್ಟು ಅದ್ಭುತವಾಗಿ ಅವ್ರು ಹೇಳಿದ್ದಾರೆ. ಆದರೂ ಕೂಡ ಈ ಒಬ್ಬ ಕೀಚಕ ಏನು ಅನ್ನುವಂಥ ಒಬ್ಬ ಆ, ವ್ಯಕ್ತಿ ನಮ್ಮ ಸಮುದಾಯದ ಬಗ್ಗೆ, ಅಂದರೆ ನಮ್ಮ ಕೊಡವರ ಸಮುದಾಯದ ಬಗ್ಗೆ ತುಂಬ ಅವಹೇಳನೆಯನ್ನು ಮಾತಾಡಿದ್ದಾನೆ. ಸೊ ಅಲ್ಲಿಗೆ ಈ ವ್ಯಕ್ತಿಗೆ ಕಾನೂನಿನ ಅರಿವಿಕೆ ಇಲ್ಲ, ನಾನು ನನ್ನ ಬದುಕು ಎಲ್ಲಿ ಹೋಗ್ತಾ ಇದೆ ಅನ್ನೋಂಥದ್ದು ಗೊತ್ತಿಲ್ಲ. ಕಾನೂನನ್ನು ವಿರೋಧಪಡಿಸಿ, ಅಧಿಕಾರಿಗಳನ್ನ ವಿರೋಧಿಸಿ ಇವನು ನಾ ಏನು ನಾನು ಮಾತಾಡಿದ್ರೆ ಏನು ಮಾಡ್ಬೋದು ಅನ್ನೋಂಥ ನಿಟ್ಟಿನಲ್ಲಿ ಯೋಚನೆ ಮಾಡಿ ಉಲ್ಲಂಘನೆ, ಕಾನೂನನ್ನು ಉಲ್ಲಂಘನೆ ಮಾಡಿ ಮತ್ತು ಅವ್ರ ಹೇಳಿಕೆಯನ್ನು ಕೂಡ ಆ, ಅವ್ರಿಗೆ ಅವ್ರ ಮೇಲೇ ದಬ್ಬಾಳಿಕೆ ಮಾಡೋ ನಿಟ್ಟಿನಲ್ಲಿ ಸಮುದಾಯನ ಅವಹೇಳನೆಯಾಗಿ ಮಾತಾಡಿರೋಂಥದ್ದು ತುಂಬ ಖಂಡನೀಯ ಇದು. ಯಾಕಂತಂದರೆ ಕಾನೂನು ಏನಕ್ಕಿರೋಂಥದ್ದು? ನಾವೆಲ್ಲ ಮನುಷ್ಯರು ಕಾನೂನನ್ನು ಪಾಲನೆ ಮಾಡಬೇಕು. ಒಂದು ಸರಿ ಆಜ್ಞೆ ಆಯಿತು ಅಂತಂದ್ರೆ ಅದನ್ನು ಪಾಲನೆ ಮಾಡ್ಕೊಂಡು ಜೀವನವನ್ನು ಮಾಡಬೇಕಾಗಿರೋಂಥದ್ದು. ಆದರೆ ಇಂಥ ವ್ಯಕ್ತಿಗಳು.